ನಿವೇಶನ ಮಂಜೂರು ಮಾಡಿಸಿಕೊಡೋದಾಗಿ ಹಣದ ಬೇಡಿಕೆ ಇಡ್ತಾ ಇದ್ದಾರೆ. ಇಂತಹ ಯಾವುದೇ ಆಮಿಷಕ್ಕೆ ಸಾರ್ವಜನಿಕರು ಒಳಗಾಗದೇ ಇರುವಂತೆ SUDA ತಿಳಿಸಿದೆ. ಈ ಕುರಿತಂತೆ ವಿವರ ಇಲ್ಲಿ ಬರ್ತಾ ಇದೆ ನೋಡಿ. ಕೆಲ ವ್ಯಕ್ತಿಗಳು SUDA ನಿವೇಶನ ಮಂಜೂರು ಮಾಡಿಸಿಕೊಡೋದಾಗಿ ಹಣದ ಬೇಡಿಕೆ ಇಡ್ತಾ ಇದ್ದಾರೆ. ಇಂತಹ ಯಾವುದೇ ಆಮಿಷಕ್ಕೆ ಸಾರ್ವಜನಿಕರು ಒಳಗಾಗದೇ ಇರುವಂತೆ SUDA ತಿಳಿಸಿದೆ. ಶಿವಮೊಗ್ಗ ಭದ್ರಾವತಿ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಊರ್ಗಡೂರು ವಸತಿ ಬಡಾವಣೆಯಲ್ಲಿ ನಿವೇಶನ ಹಂಚಿಕೆ ಕುರಿತು ಪ್ರಕಟಣೆ ಹೊರಡಿಸಿ 2024ರ ಡಿಸೆಂಬರ್ 5ರವರೆಗೆ ಅರ್ಜಿ ಸಲ್ಲಿಸೋಕೆ ಅವಕಾಶ ನೀಡಲಾಗಿತ್ತು. ಅರ್ಜಿ ಸಲ್ಲಿಸುವ ಅವಧಿ ಈಗಾಗಲೇ ಮುಗಿದಿದೆ. ನಿವೇಶನ ಹಂಚಿಕೆ ಕೋರಿ ಸಲ್ಲಿಸಿರುವ ಅರ್ಜಿಗಳನ್ನು ಪ್ರಾಧಿಕಾರದಿಂದ ಕರ್ನಾಟಕ ನಗರಾಭಿವೃದ್ಧಿ ಪ್ರಾಧಿಕಾರಿಗಳ ನಿವೇಶನ ಹಂಚಿಕೆ ನಿಯಮದಂತೆ ಪರಿಶೀಲಿಸಿ ಕ್ರಮ ವಹಿಸಲಾಗುವುದು. ಆದರೆ ಕೆಲವು ವ್ಯಕ್ತಿಗಳು ಸಾರ್ವಜನಿಕರಿಗೆ ನಿವೇಶನಗಳನ್ನು ಮಂಜೂರು ಮಾಡಿಸಿಕೊಡೋದಾಗಿ ಹಣದ ಬೇಡಿಕೆ ಇಡ್ತಾ ಇರೋದು ಪ್ರಾಧಿಕಾರದ ಗಮನಕ್ಕೆ ಬಂದಿದೆ. ಇಂತಹ ಯಾವುದೇ ಹಣ ಆಮಿಷಗಳಿಗೆ, ಹಣ ಅಥವಾ ಆಗಿರ್ಬೋದು ಬೇರೆ ಯಾವುದೇ ಆಗಿರ್ಬೋದು, ಅಂತಹ ಆಮಿಷಗಳಿಗೆ ಒಳಗಾಗದೇ ಇರೋಕ್ಕೆ ಪ್ರಾಧಿಕಾರ ತಿಳಿಸಿದೆ. ಒಂದು ವೇಳೆ ಯಾವುದೇ ಆಮಿಷಗಳಿಗೆ ತಾವು ಒಳಗಾಗಿದ್ದಲ್ಲಿ ಪ್ರಾಧಿಕಾರವು ಜವಾಬ್ದಾರಿಯಾಗಿರುವುದಿಲ್ಲ ಅಂತ ಈ ಮೂಲಕ ತಿಳಿಸಲಾಗಿದೆ. SUDA ಅಧ್ಯಕ್ಷರಾದಂಥ ಎಚ್ ಎಸ್ ಸುಂದರೇಶ್ ಮತ್ತು ಆಯುಕ್ತರಾದಂಥ ವಿಶ್ವನಾಥ್ ಮುದಜಿ ಈ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ.
ಶಿವಮೊಗ್ಗ ಭದ್ರಾವತಿ ನಗರಾಭಿವೃದ್ಧಿ ಪ್ರಾಧಿಕಾರ ಒಂದು ಬಡಾವಣೆಯನ್ನು ಮಾಡ್ತಾ ಇದೆ. ಊರುಗಡರ ಹತ್ರ ವಸತಿ ಬಡಾವಣೆಯನ್ನು ಮಾಡ್ತಾ ಇದೆ. ಇದಕ್ಕೆ ಈಗಾಗಲೇ ಅರ್ಜಿ ಕಾಲ್ ಮಾಡಿದೆ. ನಿವೇಶನ ಹಂಚಿಕೆ ಬಗ್ಗೆ ಪ್ರಕಟಣೆ ಹೊರಡಿಸಿದ್ದು, ಅರ್ಜಿ ಹಾಕಿ ಯಾರಿಗೆ ನಿವೇಶನ ಬೇಕು ಅಂತ ಹೇಳಿ ಅಥವಾ ನಿವೇಶನ ರಹಿತರು ಯಾರಿದ್ದರೆ ಅವರು ಅರ್ಜಿ ಹಾಕಿ ಅಂತ ಹೇಳಿತ್ತು. ಈಗ ಆ ಟೈಮು ಕಳೆದ ವರ್ಷ ಡಿಸೆಂಬರ್ 5ನೇ ತಾರೀಕಿಗೆ ಮುಗಿದಿದೆ. ಅಂದರೆ ಲಾಸ್ಟ್ ಡೇಟ್ ಆಗಿ ಸರಿಸುಮಾರು ಒಂದು ತಿಂಗಳಿಗಿಂತ ಜಾಸ್ತಿ ಟೈಮ್ ಆಗಿದೆ. ಆದರೆ ಕೆಲವರು ಈ ಊರುಗಳಲ್ಲಿ ನಿಮಗೆ ಈ SUDA ಸೈಟ್ ಕೊಡಿಸ್ತೇವೆ ಅಂತೇಳಿ ಜನರಿಗೆ ಅವ್ರ ಹತ್ರ ಹೋಗ್ತಾರಂತೆ, ದುಡ್ಡು ಕೇಳ್ತಾ ಇದ್ದಾರಂತೆ, ಅಥವಾ ಬೇರೆ ಬೇರೆ ಆಮಿಷಗಳನ್ನು ನೋಡ್ತಾ ಇದ್ದಾರಂತೆ. ಹಾಗಾಗಿ ಪ್ರಾಧಿಕಾರ ಈಗ ಏನು ಹೇಳಿದೆ, ಈಗಾಗಲೇ ಲಾಸ್ಟ್ ಡೇಟ್ ಮುಗಿದೋಗಿದೆ. ಹಾಗಾಗಿ ಈಗ ಮತ್ತೆ ಯಾರಾದರೂ ಬಂದು ನಿಮಗೆ ಆಮಿಷ ಒಡ್ಡಿದರೆ, ನೀವು ಅವ್ರಿಗೇನಾದ್ರು ದುಡ್ಡು ಕೊಟ್ಟರೆ ಅದಕ್ಕೆ ಪ್ರಾಧಿಕಾರ ಜವಾಬ್ದಾರಿ ಅಲ್ಲ ಅಂತೇಳಿ ಒಂದು ಪ್ರೆಸ್ ನೋಟನ್ನು ಹೊರಡಿಸ್ಬಿಟ್ಟಿದ್ದಾರೆ. SUDA ಅಧ್ಯಕ್ಷರಾದಂಥ ಸುಂದರೇಶ್ ಮತ್ತು ಆಯುಕ್ತ ವಿಶ್ವನಾಥ್ ಮುದಜ್ಜಿಯವರು ಒಂದು ಪ್ರಕಟಣೆ ಹೊರಡಿಸಿದ್ದಾರೆ. ಜನ ಇದಕ್ಕೆ ಮೋಸ ಹೋಗಬಾರ್ದು, ಈ ರೀತಿ ವಂಚನೆ ಮಾಡುವಂಥವ್ರು ಇರ್ತಾರೆ. SUDA ಏನು ಆ ಊರುಗಳ ನಿವೇಶನ ಇದೆ, ಅದಕ್ಕೆ ಅರ್ಜಿ ಹಾಕ್ಲಿಕ್ಕೆ ಟೈಮೇ ಆಗೋಗಿದೆ. ಇನ್ನು ಯಾರು ಏನು ಕೊಟ್ಟರು ಆಗೋದಿಲ್ಲ, ಮುಗಿದೋ ಟೈಮ್ ಅದು. ಯಾರಾದರೂ ಬಂದು ನಿಮ್ಮ ಹತ್ರ ಈ ಅರ್ಜಿ ಹಾಕ್ತಾರ ಹತ್ರ ಆಗಿರ್ಬೋದು, ನೀವು ಅರ್ಜಿ ಹಾಕಿದರೆ ನಿಮಗೆ ನಾವು ಸೈಟ್ಸ್ ಕೊಡಿಸೋ ಜವಾಬ್ದಾರಿ ನಮ್ಮದು, ನಮಗೆ ಸುಡೋದಲ್ಲಿ ಅಷ್ಟು ಪರಿಚಯ ಇದ್ದರೆ ಇಷ್ಟು ಪರಿಚಯ ಇರುತ್ತೆ, ಯಾರಾದರೂ ನಿಮಗೆ ಹೇಳ್ಬೋದು. ಅದಕ್ಕೆ ನೀವು ಮರಳಾಗಿ ನೀವು ಅವ್ರಿಗೆ ಏನಾದ್ರು ಕೊಡ್ಬೋದು, ಹಣ ಕೊಡ್ಬೋದು. ಆದರೆ ಆ ಥರ ಯಾರೂ ಮಾಡಬೇಡಿ. ಹಾಗೇನಾದರೂ ಮಾಡಿದರೆ ಅದಕ್ಕೆ SUDA ಜವಾಬ್ದಾರಿ ಅಲ್ಲ ಅಂತೇಳಿ ಹೇಳಿದೆ.